Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ನಾನು ಭಾವಿಸ್ತೇನೆ. ನಾನು ನಮ್ಮ ಮನೇಲಿ ಮೀನು ಸಾಂಬಾರು ಮಾಡೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ಕೊನೆ ತನಕ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇದು ಒಂದು ಕೆ ಜಿ ಗೌರಿ ಮೀನು ತೊಗೊಂಡಿದ್ದೀನಿ. ಅದಕ್ಕೆ ಏನೇನು ಮಸಾಲೆ ಹಾಕಬೇಕು ಅಂತ ಹೇಳಿದ್ರೆ, ಇದು ಮೂರು ಈರುಳ್ಳಿ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿರೋದು, ಎರಡು ಚಮಚ ಧನಿಯಾ ಪುಡಿ, ಮೂರು ಚಮಚ ಖಾರದ ಪುಡಿ, ಹಾಗೆ ಇದು ಕಾಳುಮೆಣಸು. ನಾನು ಐದರಿಂದ ಆರು ಕಾಳುಮೆಣಸು ತೊಗೊಂಡಿದ್ದೀನಿ. ಮೂರು ಗಡ್ಡೆ ಬೆಳ್ಳುಳ್ಳಿ, ಇದು ಜುಮ್ಮನ್ ಕಾಳು ಅಂತ ಹೇಳಿ, ಇದು ಹಾಕಿದ್ರೆ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಜುಮ್ಮನ್ ಕಾಳು ಅಂದರೆ ಈ ಥರ ಇರುತ್ತೆ ನೋಡಿರಿ, ಜುಮ್ಮನ್ ಕಾಳು. ಹಾಗೆ ಅರ್ಧ ಚಮಚ ಅರಿಶಿನ ಪುಡಿ. ಇದು ವಾಟೆ ಹುಳಿ ಅಂತ ಹೇಳಿ, ಇದು ವಾಟೆ ಹುಳಿ ಒಂದು ಅಂದರೆ ಮಲೆನಾಡಲ್ಲಿ ಹೆಚ್ಚಾಗಿ ಮಾಡ್ತಾರೆ. ಮಲೆನಾಡಲ್ಲಿ ಹಳ್ಳಿಲೆಲ್ಲ ಈ ವಾಟೆ ಹುಳಿ ಹಾಕ್ದೇ ನಾವು ಯಾವುದೇ ಮೀನು ಸಾರು ಮಾಡೋದಿಲ್ಲ. ಇದರಲ್ಲಿ ಒಂದು ಸಿಪ್ಪೆ ಹಾಗೂ ಇಷ್ಟು ಹುಣಸೆಹಣ್ಣು ಅದು ನೆನೆಸಿಟ್ಕೊಂಡಿದ್ದೀನಿ. ಇದರಲ್ಲಿ ಒಂದು ಸಿಪ್ಪೆ ವಾಟೆ ಹುಳಿ ಹಾಗೆ ಹುಣಸೆ ಹಣ್ಣನ್ನು ನೆನೆಸಿಟ್ಕೊಂಡಿರೋದು. ಇದು ರುಚಿಗೆ ತಕ್ಕಷ್ಟು ಉಪ್ಪು. ಕೊನೆಯದಾಗಿ ಇದು ಕಾಯಿ ತುರಿ. ಇದಕ್ಕಿಂತ ಕಡಿಮೆ ಹಾಕಿದ್ರೂ ಪರವಾಗಿಲ್ಲ, ಇದಕ್ಕಿಂತ ಜಾಸ್ತಿ ಹಾಕಬಾರ್ದು. ಮೀನು ಸಾಂಬಾರಿಗೆ ಕಾಯಿನ ಜಾಸ್ತಿ ಹಾಕಿದ್ರೆ ಅದ್ರ ಟೇಸ್ಟೇ ಹೋಗ್ಬಿಡುತ್ತೆ. ಇದಕ್ಕಿಂತ ಕಡಿಮೆ ಇದ್ರೂ ಪರವಾಗಿಲ್ಲ, ಇಷ್ಟಂತೂ ಹಾಕಿದ್ರೆ ಸಾಕು. ನಾನೀಗ ಬಾಣಲಿಗೆ ಮೂರಿಂದ ನಾಲ್ಕು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ. ಈಗ ಮೊದಲದಾಗಿ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಸ್ವಲ್ಪ ಕಾಯ್ತಿದ್ದಂಗೆ ಈರುಳ್ಳಿ ಹಾಕೋಬೇಕು. ಇದು ಫ್ರೈ ಆಗದೇ ಮತ್ತೆ ಮುಂದಿನ ಅಂದರೆ ಧನಿಯಾ ಪುಡಿ ಆಗಲಿ ಖಾರದ ಪುಡಿ ಹಾಕೋಕ್ಕೆ ಹೋಗಬಾರ್ದು, ಫುಲ್ಲು ಫ್ರೈ ಆಗಬೇಕು. ಈಗ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ಈರುಳ್ಳಿ ಫುಲ್ಲು ಫ್ರೈ ಆಗಿದೆ, ಈಗ ಧನಿಯಾ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಈರುಳ್ಳಿ ಫುಲ್ ಫ್ರೈ ಆಗದೇ ಧನಿಯಾ ಪುಡಿ ಹಾಕ್ಕೊಳಕ್ಕೆ ಹೋಗಬಾರ್ದು. ನೆಕ್ಸ್ಟು ಕಾಳು ಮೆಣಸು, ಜೊತೆಗೆ ಜುಮ್ಮನ್ ಕಾಳು, ಈಗ ಖಾರದ ಪುಡಿ, ಕೊನೆಯಲ್ಲಿ ಅರಿಶಿನ ಪುಡಿ, ಕೊನೆಯದಾಗಿ ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಗ್ಯಾಸನ್ನು ಆಫ್ ಮಾಡ್ಕೋಬೇಕು. ಇದೇ ಬಿಸಿನೇ ಸಾಕು. ಇದ್ರ ಜೊತೆಗೆ ಕಾಯಿ ತುರಿ ಹಾಕೊಳ್ಳೋದನ್ನು ಸ್ವಲ್ಪ ಬಿಸಿ ಮಾಡಿಕೊಂಡ್ರೆ ಆಯಿತು. ಇದು ಸ್ವಲ್ಪ ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಮಾಡ್ಕೋಬೇಕು. ಈಗ ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜೊತೆಗೆ ಅಂದರೆ ಮಿಕ್ಸಿ ಮಾಡಬೇಕಾದ್ರೆ ಅದ್ರ ಜೊತೆಗೆ ಇದನ್ನು ಹಾಕ್ಕೋಬೇಕು. ಅಂದರೆ ಚೆನ್ನಾಗಿ ಇದನ್ನು ರಸ ಎಲ್ಲ ತಕ್ಕೊಂಡು ರಸನ ಮಾತ್ರ ಮಿಕ್ಸಿ ಮಾಡ್ಕೋಬೇಕಾದ್ರೆ ಹಾಕ್ಕೊಂಡ್ರೆ ಆಯಿತು. ಇದ್ರ ಜೊತೆಗೇನು ಹಾಕೊಳ್ಳೋದು ಬೇಡ, ಈ ಮಸಾಲೆ ಜೊತೆಗೇನು ಹಾಕೊಳ್ಳೋದು ಬೇಡ. ಮಿಕ್ಸಿ ಮಾಡಬೇಕಾದ್ರೆ ಈ ರಸನ ಚೆನ್ನಾಗಿ ಇದನ್ನು ಹಿಂಗೆ ಮಾಡ್ಕೊಂಡು ಹಿಂಡ್ಕೊಂಡು ಈ ರಸ ಮಾತ್ರ ಹಾಕ್ಕೊಂಡು ಮಿಕ್ಸಿ ಮಾಡಿಕೊಂಡ್ರೆ ಚೆನ್ನಾಗಾಗುತ್ತೆ. ಬಿಸಿ ಇದ್ದಾಗಲೇ ಯಾವುದೇ ಮಿಕ್ಸಿ ಮಾಡೋಕ್ಕೆ ಹೋಗಬಾರ್ದು. ತಣ್ಣಗಾದ ಮೇಲೆ ಅದ್ರ ಜೊತೆಗೆ ಈ ರಸನ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕು.
ರುಬ್ಕೊಂಡಾಗಿದೆ. ಈ ಥರ ಫುಲ್ಲು ನೈಸ್ ಇರಬೇಕು.
ನೋಡಿ, ಈ ಥರ ಪಾತ್ರೆ ರುಬ್ಕೊಂಡಿದ್ದು ಮಸಾಲೆನ ಹಾಕ್ಕೊಂಡಿದ್ದೀನಿ. ಇಷ್ಟಿದ್ರೆ ಸಾಕು. ರುಚಿಗೆ ತಕ್ಕಷ್ಟು ಉಪ್ಪು.
ಇದು ಎರಡು ಸಲ ಕುದಿಸ್ಕೋಬೇಕು. ಈ ಥರ ಸಾಂಬಾರು ಕುದೀತಾ ಇರಬೇಕಾದ್ರೆ ಮೀನುಗಳನ್ನು ಒಂದೊಂದಾಗಿ ಹಾಕ್ಕೊಳ್ಬೇಕು. ಸೌಟು ಹಾಕಿ ಜಾಸ್ತಿ ಹೊತ್ತು ಹಿಂಗೆ ತಿರುಗಿಸ್ತಾ ಇರಬಾರ್ದು, ಮೀನೆಲ್ಲ ಪುಡಿ ಆಗಿಬಿಡುತ್ತೆ. ಈಗ ಮಸಾಲೆ ಹಾಕಿದ ತಕ್ಷಣವೇ ಇದು ಹಾಗೆ ಬಿಟ್ಟು ಒಂದು ಕುದಿ ಬಂದ ತಕ್ಷಣ ಇಳಿಸ್ಬಿಡ್ಬೇಕು. ಮೀನು ಸಾಂಬಾರು ರೆಡಿಯಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಹೇಳಿ. ಇಷ್ಟಾದರೆ ಸಾಕು. ಮೀನು ಸಾಂಬಾರು ರೆಡಿಯಾಗಿದೆ. ಇದು ಅಕ್ಕಿ ರೊಟ್ಟಿಗಾಗಿರ್ಬೋದು, ಅಕ್ಕಿ ಕಡುಬು, ಹಾಗೆ ಇಡ್ಲಿಗೆ ಒಂದು ಒಳ್ಳೆಯ ಸೂಪರ್ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್.